ಉತ್ತರ ಭಾರತದ ಯಾತ್ರೆಯನ್ನು ಕರ್ಕೊಂಡು ಹೋಗಿರ್ತಾನೆ. ಯಾರು? ಮಥುರನಾಥ ವಿಶ್ವಾಸ. ಯಾರು? ರಾಣಿ ರಾಸಮಣಿಯ ಅಳಿಯ, ಕಾಳಿ ಭವತಾರಿಣಿಯ ದೇವಸ್ಥಾನವನ್ನು ಕಟ್ಟಿದಂತ ರಾಣಿ ರಾಸಮಣಿಯ ಅಳಿಯ ಮಥುರನಾಥ ವಿಶ್ವಾಸ ರಾಮಕೃಷ್ಣರನ್ನ ಕೆಲವು ತಿಂಗಳ ಕಾಲ ಉತ್ತರ ಭಾರತ ಅಂದ್ರೆ ಕಾಶಿ ಕೆಲವು ಕಡೆ ಎಲ್ಲ ಪ್ರವಾಸ ಕರ್ಕೊಂಡಂತ ಸಂದರ್ಭದಲ್ಲಿ ಶ್ರೀರಾಮಕೃಷ್ಣರು ಕಾಶಿ ಹೋದಂಥ ಸಂದರ್ಭದಲ್ಲಿ ಮಣಿಕರ್ಣಿಕಾ ಘಾಟಲ್ಲಿ ಆ ದೋಣಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಶಿವ ಬಂದು ಸಾಕ್ಷಿ ಅಲ್ಲಿ ತಿರುವಂತ, ಅದಕ್ಕೆ ಎಷ್ಟೋ ಜನ ನೋಡಿ ಇವತ್ತಿಗೂ ಅಲ್ಲಿ ಹೋಗಿ ಪ್ರಾಣವನ್ನು ಬಿಡ್ತಾರೆ.
ಮಥುರಾನಾಥ ವಿಶ್ವಾಸ. ಕಟ್ಟಿದ.
ಅಲ್ಲಿ ಹೋದ್ರೆ ಕಾಶಿಯಲ್ಲಿ ದೇಹವನ್ನು ತ್ಯಾಗ ಮಾಡಿದ್ರೆ ಮೋಕ್ಷ ಸಿಗುತ್ತೆ ಅಂತ.
ಮೋಕ್ಷ ಮೋಕ್ಷ ಸಿಗಲ್ಲ.
ಆ ಘಟನೆಯನ್ನ ರಾಮಕೃಷ್ಣ ಕಣ್ಣಾರೆ ನೋಡ್ತಾರೆ. ಶಿವ ಆ ಬಂದಂತ ಆತ್ಮಗಳಿಗೆ ಮುಕ್ತಿಯನ್ನು ಕೊಡುವಂತ ಪ್ರಸಂಗವನ್ನು ರಾಮಕೃಷ್ಣರು ನೋಡ್ತಾರೆ. ಹಾಗಾಗಿ ಸಾಕ್ಷಾತ್ ಶಿವ ಇರುವಂತ ಕ್ಷೇತ್ರ. ಹಾಗಾಗಿ ಶ್ರೀಮಾತೆಯವರು ಅಲ್ಲಿರುವಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ಯಾರೇ ಭಕ್ತರು ಬಂದು ಕೇಳಿದ್ರು ಮಂದೀಕ್ಷೆನ ಕೊಡ್ತಾ ಇರ್ಲಿಲ್ಲ. ಆ ನಿಯಮವನ್ನ ಪಾಲಿಸ್ತಾ ಇದ್ರು ಅಂತ ನಾವು ನೋಡ್ಬೋದು. ಅಂದ್ರೆ ಕೆಲವೊಮ್ಮೆ ನಿಯಮವನ್ನ ಪಾಲಿಸ್ತಾ ಇದ್ರು, ಕೆಲವೊಮ್ಮೆ ಉಲ್ಲಂಘನೆ ಮಾಡ್ತಾ ಇದ್ರು. ಆ ನಿಯಮ ಏನು ಇರಲಿಲ್ಲ ಅಂದ್ರೆ ಮಹಾತ್ಮರಿಗೆ ಕೆಲವೊಮ್ಮೆ ಆ ನಿಯಮಗಳು ಉಪಯೋಗ ಅವನ್ನ ಕೆಲವೊಮ್ಮೆ ಬದಿಗಿಟ್ಬಿಡ್ತಾರೆ. ಅಲ್ಲಿ ಭಕ್ತನ ವ್ಯಾಕುಲತೆ ಗಮನಿಸ್ತಾರೆ, ಭಕ್ತನ ವ್ಯಾಕುಲತೆಯನ್ನ ಅವರು ಗಮನಿಸ್ತಾರೆ. ಅಲ್ಲದೆ ಶ್ರೀರಾಮಕೃಷ್ಣನ ಜನ್ಮದಿನದಂದು ಯಾರಿಗೂ ಮಂತ್ರದೀಕ್ಷೆ ಕೊಡ್ತಾ ಇರಲಿಲ್ಲ. ಅಂದ್ರೆ ಶ್ರೀರಾಮಕೃಷ್ಣರ ಜನ್ಮದಿನದಂದು ಯಾರಿಗೂ ದೀಕ್ಷೆನ ಕೊಡ್ತಾ ಇರಲಿಲ್ಲ. ಆದರೆ ಈ ನಿಯಮಗಳನ್ನು ಅವರು ಸಮಯಾನುಸಾರ ಬದಿಗೊತ್ತಿದ ಸಂದರ್ಭಗಳುಂಟು. ಅಂದ್ರೆ ಈ ನಿಯಮಗಳನ್ನು ಸಹ ಅವರು ಸಮಯಾನುಸಾರ ಬದಿಗೊತ್ತಿದ ಸಂದರ್ಭಗಳು ಉಂಟು. ಉದಾಹರಣೆಗೆ ಅವರು ಮದ್ರಾಸಿಗೆ ಹೋಗಿದ್ದಾಗ ಶ್ರೀರಾಮಕೃಷ್ಣರ ಜನ್ಮದಿನದಂದೇ ಇಬ್ಬರಿಗೆ ಮಂತ್ರದೀಕ್ಷೆ ಕೊಟ್ಟಿದ್ರು. ಕೆಲವೊಮ್ಮೆ ಹಾಕೊಂಡಿದ್ರು, ಕೆಲವೊಮ್ಮೆ ಉಲ್ಲಂಘನೆ ಮಾಡ್ತಿದ್ರು ಅವರೇ. ಅದಕ್ಕೆ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ ಆಗು ಅನಿಕೇತನ. ಅಂದ್ರೆ ಒಂದು ಹಂತದವರೆಗೂ ನಿಯಮಗಳು ಬೇಕು, ಆಮೇಲೆ ಎಲ್ಲ ನಿಯಮಗಳನ್ನ ಮೀರಿ ಹೋಗ್ಬೇಕು ಅಷ್ಟೇ. ಎಲ್ಲ ತತ್ವದ ಎಲ್ಲೆಯನ್ನು ಮೀರಿ ನಿರ್ದಿಗಂತವಾಗಿ ಏರಿ ಅಷ್ಟೇ. ಹಾಗಾಗಿ ಈ ನಿಯಮಗಳನ್ನು ಸಹ ಶ್ರೀಮಾತೆ ಕೆಲವೊಮ್ಮೆ ಉಲ್ಲಂಘನೆ ಮಾಡ್ತಾ ಇದ್ರು. ಉದಾಹರಣೆಗೆ ಅವರು ಮದ್ರಾಸಿಗೆ ಹೋದಂಥ ಸಂದರ್ಭದಲ್ಲಿ ಶ್ರೀರಾಮಕೃಷ್ಣರ ಜನ್ಮದಿನದಂದೇ ಇಬ್ಬರಿಗೆ ದೀಕ್ಷೆಯನ್ನು ಕೊಡುವಂಥ ಪ್ರಸಂಗವನ್ನು ನಾವು ಗಮನಿಸ್ತೇವೆ. ಮತ್ತೊಮ್ಮೆ ಅವರು ಜಯರಾಮ್ ಬಾಟಿಯಲ್ಲಿರುವಾಗ, ಶ್ರೀಮಾತೆಯವರ ಜನ್ಮಸ್ಥಳ ಜಯರಾಮ್ ಬಾಟಿ, ಅಲ್ಲಿರುವಾಗಂತ ಸಂದರ್ಭದಲ್ಲಿ ಒಬ್ಬ ಯುವಕ ಶ್ರೀರಾಮಕೃಷ್ಣನ ಜನ್ಮದಿನದಂದೇ ಮಂತ್ರದೀಕ್ಷೆ ಪಡೆಯಬೇಕೆಂಬ ಎಂದು ಬಯಸಿ ಬಂದಿದ್ದ. ಯಾಕಂದ್ರೆ ಯಾರಿಗೆ ಕೆಲವೊಬ್ಬರಿಗೆ ಆ ಬಯಕೆಗಳಿರ್ತವೆ, ಇವರಿಂದ ದೀಕ್ಷೆ ಪಡಿಬೇಕು, ಇಂಥ ದಿನನೇ ಪಡಿಬೇಕು, ಆ ಥರದ್ದು ನಾವೆಲ್ಲ ಇರುತ್ತೆ. ಆದರೆ ಆ ದಿನ ಅವರಿಂದ ದೀಕ್ಷೆ ಸಿಗಲಾರದು ಎಂದು ತಿಳಿದಾಗ ಅವನು ಶ್ರೀರಾಮಕೃಷ್ಣರ ಜನ್ಮದಿನದಂದು ಮಂತ್ರದೀಕ್ಷೆ ಪಡೆಯದಿದ್ದರೆ ತಾನು ಹತಭಾಗ್ಯನೇ ಸರಿ, ಅಲ್ಲದೆ ಈಗ ದೀಕ್ಷೆ ದೊರೆಯದಿದ್ದರೆ ಮುಂದೆ ಅದನ್ನ ಪಡೆಯನೆಂಬ ನೆಚ್ಚಿಕೆ ಇಲ್ಲ ಎಂದು ಗೋಳಾಡಿದ. ಏಕೆಂದರೆ ಆತ ರೋಗಿಷ್ಠ. ಶ್ರೀಮಾತೆಯವರನ್ನ ಮತ್ತೊಮ್ಮೆ ಸಂಧಿಸಿಯೇ ನೆಂಬ ನಂಬಿಕೆ ಅವನಿಗಿರಲಿಲ್ಲ. ಅವನ ಕರುಣಾಪೂರ್ಣ ಯಾಚನೆ ಶ್ರೀಮಾತೆಯವರ ಮನ ಕರಗಿಸುತ್ತೆ. ಅಂದ್ರೆ ಅವನು ಶ್ರೀಮಾತೆಯವರ ಅಂದ್ರೆ ರಾಮಕೃಷ್ಣ ಜನ್ಮದಿನದಂದೇ ದೀಕ್ಷೆಯನ್ನ ಮಂತ್ರದೀಕ್ಷೆಯನ್ನು ಪಡಿಬೇಕಂತ ಉದ್ದೇಶದಿಂದ ಅವನು ಜಯರಾಮ್ ಭಟ್ಟಿಗೆ ಬಂದಿರ್ತಾನೆ. ಆದ್ರೆ ಯಾವತ್ತು ಕೊಡಲಾಗುವಂತ ನಿಯಮ ಶ್ರೀಮಾತೆಯರೇ ಅವನಿಗೆ ಆ ಭಕ್ತನಿಗೆ ಗೊತ್ತಾದಾಗ ತುಂಬಾ ಗೋಳಾಡ್ತಾನೆ. ಯಾಕಂದ್ರೆ ಅವನು ರೋಗಿಷ್ಠ ಆಗಿರ್ತಾನೆ. ಯಾಕಂದ್ರೆ ರೋಗ ಇರೋರು ಯಾವಾಗ ಏನು ಯಾರಿಗ್ ಗೊತ್ತು, ಇವಾಗ ಚೆನ್ನಾಗಿರೋರೇ ಹೋಗ್ತಾರಂದ್ರೆ <laughs> ಬೆಳಿಗ್ಗೆ ಇದ್ದರು ಸಂಜೆ ಮಾತಾಡಿಸ್ತಾರೋ.